ಆಗಸ್ಟ್ 20ರಂದು ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದಲ್ಲಿ ಜನಮನದ ಜನನಾಯಕ ಕೆ.ಆರ್. ರಮೇಶ್ ಅವರ ಜನ್ಮದಿನಾಚರಣೆ. ಬಡವರ ಆಪತ್ಬಾಂಧವ, ಜನಸ್ನೇಹಿ ನಡವಳಿಕೆಯ, ಜನಪರ ಕಾಳಜಿಯ ಜನಮನದ ಜನನಾಯಕ, ದಾನ ಚಿಂತಾಮಣಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಶ್ರೀ ಕೆ.ಆರ್. ರಮೇಶ್ ಅವರಿಗೆ ಆಗಸ್ಟ್ 20ರಂದು ಜನ್ಮದಿನದ ಸಂಭ್ರಮ ಸಡಗರ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ರಾಜಕೀಯ ಕಾರ್ಯ ಚಟುವಟಿಕೆಗಳಲ್ಲಿ ಸದಾ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಪ್ರಾಂಜಲ ಗುಣಮನಸ್ಸಿನ, ಸ್ವಚ್ಛ ಹೃದಯದ ಪರಿಪೂರ್ಣ ರಾಜಕಾರಣಿ ಸನ್ಮಾನ್ಯ ಶ್ರೀ ಕೆ.ಆರ್. ರಮೇಶ್ ಅವರ ಜನ್ಮದಿನಾಚರಣೆಯ ನಿಮಿತ್ತವಾಗಿ ಆಗಸ್ಟ್ 20ರಂದು ಬೆಳಿಗ್ಗೆ ಸನ್ಮಾನ್ಯ ಶ್ರೀ ಕೆ.ಆರ್. ರಮೇಶ್ ಅಭಿಮಾನಿ ಬಳಗದ ವತಿಯಿಂದ ಹಳಿಯಾಳ ತಾಲೂಕು ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳಿಗೆ ಕಿಟ್ ಹಾಗೂ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಳಿಯಾಳ, ದಾಂಡೇಲಿ, ಜೋಯಿಡಾ ತಾಲೂಕಿನೆಲ್ಲೆಡೆ ಇರುವ ಅಸಂಖ್ಯಾತ ಅಭಿಮಾನಿಗಳು ನಲ್ಮೆಯ ಜನನಾಯಕನ ಜನ್ಮದಿನದ ಈ ಸಂಭ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ 500ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸನ್ಮಾನ್ಯ ಶ್ರೀ ಕೆ.ಆರ್. ರಮೇಶ್ ಅಭಿಮಾನಿಗಳು ಬೆಂಗಳೂರಿಗೆ ತೆರಳಿ ಮಾನ್ಯ ಶ್ರೀ ಕೆ.ಆರ್. ರಮೇಶ್ ಅವರನ್ನು ಭೇಟಿಯಾಗಿ ಜನ್ಮದಿನದ ಶುಭವನ್ನು ಹಾರೈಸಲಿದ್ದಾರೆ. 3 ದಿನದ ಜೀವನದಾಟದಲ್ಲಿ ನೂರಾರು ವರ್ಷಗಳವರೆಗೆ ನೆನಪಿನಲ್ಲಿ ಉಳಿಯುವ ಕೈಂಕರ್ಯಗಳು ನಮ್ಮಿಂದ ಆಗಬೇಕೆಂಬ ಆಶಯ ಮತ್ತು ಹಂಬಲದಡಿ ಸದೃಢ ಸಮಾಜ ನಿರ್ಮಾಣಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿರುವ ಬದ್ಧತೆಯ ಜನನಾಯಕ ಗೌರವಾನ್ವಿತ ಶ್ರೀ ಕೆ.ಆರ್. ರಮೇಶ್ ಅವರಿಗೆ ಅವರ ಅಭಿಮಾನಿ ಬಳಗದವರು ಜನ್ಮದಿನದ ಪ್ರೀತಿಯ ಶುಭಾಶಯಗಳನ್ನು ಕೋರಿದ್ದಾರೆ.